Hey guys, welcome back to new vlog.
ಈಗ ನಿನ್ನ
ಏನು ಈಗ ಟೈಮ್ ಎಲ್ಲ ಆಯ್ತು. ಬೆಳಿಗ್ಗೆ ಕಾಲೇಜಿಗೆ ಬೇಗ ಹೋಗಿದ್ದೆ, ಅಂದರೆ ಅರ್ಜೆಂಟಲ್ಲಿ ಹೋಗಿದ್ದೆ.
ಕಾಲೇಜ್ ಇರ್ಲಿ ಇಲ್ದ ಹೋಗ್ಲಿ, ಇದೇ ನಿನ್ನ ಹಣೆ ಬರ. ಕಾಲೇಜ್ ಇಲ್ದ ಅಂದಾಗ ಮನೆ ಕತ್ಯಾ?
ಇಲ್ಲ, ಇನ್ನು ಇನ್ನಂಗೆ ಮಾಡಲ್ಲ. ಇದು ಬಿಸಿನೀರು ಏನಾರು ಮಾಡ್ಕೊಡು, ಗಂಟ್ಲು.
ಗಂಟ್ಲು ಮದುವೆ ಮನೆ ನಿನ್ನೆ ಎಫೆಕ್ಟು ನನಗೂ ಸರಿ ಆಗಿಲ್ಲ.
ಓ, ನಿಂಗೂ ಹಂಗೆ ಆಗೈತಾ? ನಾನೇನೋ ಚಳಿಗೆ ಅನ್ಕಂಡೆ ಕಣಮ್ಮ.
ಚಳಿಗೂ ಗಾನು ಜ್ವರ ಬಂದೈತೆ.
ಓ.
ಮತ್ತು ಅವಳು ಡ್ಯಾನ್ಸಲ್ಲಿ ತುಂಬ ಐತಂತೆ ಊರಲ್ಲಿ.
ಡ್ಯಾನ್ಸು? ಏನು ಡ್ಯಾನ್ಸ್ ಅಂತೆ?
ಅದೇ ಅಲ್ಲಿ ದೇವಸ್ಥಾನ ಸರೌಂಡಿಂಗ್ ಸುತ್ತದೆಲ್ಲ ಹೋಗ್ತಾರಲ್ಲ, ಅದೇ ರಂಜು ರಕ್ಷಿತ ಎಲ್ಲ ಇದು ಮಾಡಿದ್ರಲ್ಲ.
ಓ, ಅಲ್ಲಿ ಡ್ಯಾನ್ಸ್ ಮಾಡಿದ್ಲಂತ. ಹ್ಮ್ ಹ್ಮ್ ಇದು ರೊಟ್ಟಿ ಆದ್ರೂ ತಿನ್ಲಾ? ಗುಡ್ಗಾರ ಹಾಕಂಡೆ.
ಗಟ್ಟಿ ಇದೆ, ತಿನ್ನಕ್ಕಾಗಲ್ಲ.
ಗಟ್ಟಿ.
ನೀರು ಕೊಡ್ತೀನಿ ತಡ್ಕೊ.
ಅಥವಾ ಬಿಸಿ ಬಿಸಿ ಕಾಫಿ ಮಾಡ್ಬಿಡು.
ನೀರು ಕುಡಿ.
ಹ್ಮ್.
ನೀರು ಕುಡ್ದಾದ್ಮೇಲೆ
ಗೈಸ್, ಅದೇನೋ ಗೊತ್ತಿಲ್ಲ ಗುರು, ಚೆನ್ನಾಗೇ ಇದ್ದೆ ಬೆಳಗ್ಗೆಲ್ಲ, ಚೆನ್ನಾಗೇ ಇದ್ದೆ ಬೆಳಗ್ಗೆ, ಬೇಗನೂ ಇದ್ದೆ, ಆ ಚಳಿಲೂ ಬೇಗನೇ ಇದ್ದೆ. ಬಟ್ ಇವಾಗ ಈಗ ಈ ಕಾಲೇಜಿಂದ ಬರಬೇಕಿದ್ರೆ ಲೈಟ್ ಲೈಟಾಗಿ ಗಂಟ್ಲು ನೋವು ಶುರು ಆಯಿತು.
ಒಂದು
ಇವಾಗ ಸ್ವಲ್ಪ ಜಾಸ್ತಿನೇ ಶುರು ಆಗೈತೆ.
ಮೆಡಿಷನ್ ಕೊಡು.
ಅದಕ್ಕೆ ಈಗ ನಮ್ಮ ಅಮ್ಮಂಗೆ ಈಗ ಬಂದ ತಕ್ಷಣ ಹೇಳ್ದೆ, ಅತ್ಲಾಗಿ ಏನೋ ಬಿಸಿನೀರು ಇಡೋ ಅಂತ. ಗಾಯ್ಸ್, ಇವಾಗ ನಮ್ಮಮ್ಮ ಒಂದು ಬೆಳ್ಳುಳ್ಳಿ ಕೊಟ್ಟವ್ರೆ ಈ ತಿನ್ನಕ್ಕೆ.
ತಿನ್ನೋಕ್ಕೆ. ಕಚ್ಕೊಂಡು ತಿಂದು ರಸ ನುಂಕೊ. ಈಗ ನಾನು ಇವತ್ತು ಕಾಯಿಸ್ಕೊಂಡು ಕುಡ್ದು ನೋಡಿಲಿ, ಕಾಫಿ ಇದ್ರಲ್ಲಿ ಮಾಡೇ ಇಲ್ಲ.
ಗೈಸ್, ಆ್ಯಕ್ಚುಲಿ ಇವಾಗ ಫ್ರಿಡ್ಜ್ ಡೋರಿಂಗ್ ತೆಗ್ಯೋಣ ಅಂತ ಬಂದೆ, ಆಮೇಲೆ ಗೊತ್ತಾಯ್ತು ನಂಗೆ ಗಂಟ್ಲು ನೋವು ಇದೆಯಲ್ಲ, ಬೇಡ ಅಂತ.
ಅಲ್ಲಿ ಏನೂ ಇಲ್ಲ ಕಣಮ್ಮ ತಿನ್ನೋಂಥದ್ದು.
ಅಲ್ಲ, ನಾನು ಮಾಮೂಲಿ ಹಿಂಗೆ ಹಿಂಗೆ ಹೋಯ್ತಿರ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ ಗುರು, ನಾನು ಹಿಂಗೆ ಫ್ರಿಡ್ಜ್ ಡೋರ್ ಹಿಂಗೆ ಸುಮ್ಮನೆ ತೆಗ್ಬಿಟ್ಟು ಹಿಂಗೆ ನೋಡ್ತೀನಿ, ಗೊತ್ತಿರುತ್ತಲ್ಲ ಏನೂ ಇರಲ್ಲ ಅಂತ. ಅದು ಲೈಟ್ ಹೆಂಗೆ ಕಾಫ್ ಮಾಡಿದೆ ಬ್ಲಾಗ್ ಮಾಡ್ತಿಲ್ವಾ?
ಇಲ್ಲಿ ಬಂದೆ ಮಾತಾಡು.
ಗೈಸ್, ನಮ್ಮಮ್ಮ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟವ್ರೆ. ಆದರೆ ಇದು ಬ್ರೂ ಕಾಫಿನಾ ಅಥವಾ ನಾರ್ಮಲ್ ಕಾಫಿನಾ ಗೊತ್ತಿಲ್ಲ. ಯಾವುದು?
ಮಾಮೂಲಿ ಮಾಮೂಲಿ.
ಮಾಮೂಲಿನಾ? ಗೈಸ್, ಬೆಳಗ್ಗೆ ನಮ್ಮಮ್ಮ ಟಿಫನ್ನು ಪಲಾವ್ ಮಾಡಿದ್ರಾ, ಅದನ್ನೇ ಇವಾಗ ನಮ್ಮಮ್ಮ ಸ್ವಲ್ಪ ಹಾಕೊಂಡ್ ಬಂದು ತಿಂತಿದ್ರು. ಅವ್ರು ಹಾಕೋಕ್ಕಿಂತ ಮುಂಚೆ ನನಗೆ ಕೇಳಿದ್ರು, ಸ್ವಲ್ಪ ಪಲಾವ್ ಹಾಕ ಬರಲ್ಲ ಅಂತ. ನಾನು ಬೇಡ ಅಂತ ಹೇಳಿದೆ. ಆಮೇಲೆ ನಮ್ಮಮ್ಮ ತಿಂತಿದ್ರ, ಅವಾಗ ಯಾಕೋ ನನಗೂ ತಿನ್ಬೇಕು ಅನ್ನಿಸ್ತು. ಅದಕ್ಕೆ ಇವಾಗ ಕೇಳಿದೆ ಅತ್ಲಾಗಿ. ತೋರ್ಸಿಲ್ಲಿ.
ಕಾಯ್ತಾನ ನಿಮ್ ನಾಯಿ.
ಅಲ್ಲ, ಏನು ಕಾಂಪಿಟೇಷನ್ಗಾ? ಗೈಸ್, ನಮ್ಮ ಶರತ್ ಕಾಂಪಿಟೇಷನ್ಗೆ ಫುಲ್ ಪ್ರಾಕ್ಟೀಸ್ ಮಾಡ್ತಾನೆ ಗೈಸ್. ಮನೆ ಹತ್ರಕ್ಕೆ ನಮ್ಮ ರಾಘು ಮತ್ತು ಶರತ್ ಬಂದಿದ್ರು. ಅದು ನೋಡಿ ಇಲ್ಲಿ ಶೂಸ್ ಹಾಕೊಂಡು ಬಂದವ್ರೆ. ಏನಕ್ಕೆ ಅಂತ ಹೇಳ? ಏನಕ್ಕೆ ಅಂದರೆ ಇವರು ಕಾಲೇಜಿಗೆ ಹೋಗೋರೆ ಜಿಮ್ ಮಾಡೋಣ ಅಂತ, ಕಾಲೇಜ್ ಜಿಮ್ಮಿಗೆ. ಆದರೆ ಅಲ್ಲಿ ಏನಾಗೈತೆ ಅಂದರೆ, ಅಲ್ಲಿ ಒಂದು ರೂಲ್ಸ್ ಇದೆ, ಕಾಲೇಜಿಗೆ ಬಂದ ಮೇಲೆ ಶೂಸ್ ಹಾಕಬೇಕು ಅಂತ.
ಆಯ್ತು ಆಯ್ತು ಆಯ್ತು, ಸಾಕು ಸಾಕು
ಆದರೆ ನಮ್ಮ ಶರತ್ತು ಮತ್ತು ರಾಘು ಏನು ಮಾಡೋರೆ ಅಂದರೆ, ಮನೆಯಿಂದನೇ ಶೂಸ್ ಹಾಕೊಂಡು ಕಾಲೇಜ್ ಜಿಮ್ಮಿಗೆ ಹೋಗೋರೆ.
ಸಾಕು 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 ಸಾಕು
ಅಲ್ಲಿ ಸೇರಿಸಿಲ್ಲ, ಹೋಗಿ ಹೊರ್ಗಡೆ ಅಂತ ಕಳ್ಸವ್ರೆ. ಏನು ಸಾಕು ಹೇಳು.
ಸಾಕು.
ಮೊನ್ನೆನೂ ಮೈಸೂರಿಗೆ ಹೋಗಿದ್ದೆ, ಯಾರನ್ನ ಮೀಟ್ ಮಾಡಿದೆ
ಯಾರು ಮೀಟ್ ಮಾಡಿಲ್ಲ ಕಣ.
ಹೇಳೆಯಾ?
ಹೇಯ್ ಬರ ಇಲ್ಲಿ, ಬಾ ನಡಿ ಹೋಗೋಣ. ಅಲ್ಲ ಗುರು, ನಮ್ಮ ಚಾರ್ಲಿನ ಫ್ರೀಯಾಗಿ ಬಿಟ್ರೆ ನೋಡಿ ಇದೇ ಬೇಜಾರು, ಅಲ್ಲಿ ಇಲ್ಲಿ ನಾಯಿ ಹತ್ರಕ್ಕೆ ಹೋಯ್ತಾನೆ, ಬೇರೆ ನಾಯಿಗಳ ಹತ್ರ. ಏಯ್ ಚಾರ್ಲಿ, ಏಯ್ ಬಾ ಇಲ್ಲಿ, ಸಾಕ್ ಬಾ ಬಾ ಸಾಕ್ ಬಾ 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 ನಡಿ ಒಳಗಡೆ. ಗೈಸ್, ಮನೆಯಿಂದ ಡೈರೆಕ್ಟು ಮಾಮೂಲಿ ನಮ್ಮ ಸ್ಪಾಟ್ ಜಾಗಕ್ಕೆ, ಅಂದರೆ ನಮ್ಮ ಸ್ಪಾಟಿಗೆ ಈಗ ಬಂದಿದ್ದೀವಿ ಗೈಸ್. ಯಪ್ಪ, ಇವತ್ತಂತೂ ಏನು ತಣ್ಣಗೈತೆ ಅಂದರೆ ಮಾತ್ರ ಹೆವಿ.
ಬಾಗ್ರು ಕಲ್ಲು ಬೆಚ್ಚಗೈತ್ ಬಾಗುರು.
ಆ್ಯಕ್ಚುಲಿ ಅಲ್ಲಿ ಮನೇಲಿ ಕಾಫಿ ಕುಡ್ದಾದ್ಮೇಲೆ ಸ್ವಲ್ಪ ಗಂಟ್ಲು ನೋವು ಕಡಿಮೆ ಆಗಿತ್ತು. ಬಟ್ ಇವಾಗ ಗಾಳಿಗೆ ಬಂದಿದ್ದಕ್ಕೆ ಮತ್ತೆ ಗಂಟ್ಲು ನೋವು ಸ್ವಲ್ಪ ಜಾಸ್ತಿ ಆಗೈತೆ.
ಬಾಗ್ರು ಕಲ್ಲು ಬೆಚ್ಚಗದ.
ಯಾಕೋ ಹೇಳೋಕ್ಕಲ್ಲ ಗುರು, ಬಿಸಿನೀರು ಕುಡಿಲಿಲ್ಲ ಅಂದರೆ ಗಂಟ್ಲು ನೋವು ಇನ್ನೂ ಜಾಸ್ತಿ ಆದರೂ ಆಗ್ಬೋದು. ನಮ್ಮ ಶರತ ನೋಡಿಲ್ಲಿ ಆಲ್ರೆಡಿ ಹತ್ತಿ ಕುತ್ಕೊಂಡವನೆ. ತಪಸ್ ಮಾಡ್ಲ ಶರತ?
ಯಾವ ತಪಸ್ಸು ಹೋಗಪ್ಪ.
ಇಲ್ಲಿ ಬೆಳಗ್ಗೆ ಬಂದ್ಬಿಟ್ಟು ಇಲ್ಲಿ ಮೆಡಿಟೇಷನ್ ಮಾಡೋಕೆ ಸಖತ್ತಾಗಿರ್ತದೆ.
ಬೆಳಿಗ್ಗೆ ಎದ್ದೇಳಕ್ಕಾಗ್ತದ ಈ ಚಳಿಲಿ?
ಏಕೆ ಎದಳಕ್ಕಾಗಲ್ಲ ಅಂತ್ಯಾ?
ಆಗಲ್ಲ.
ಆಗಲ್ಲ. ಗೈಸ್ ನೋಡಿ ಇಲ್ಲಿ, ಇಲ್ಲಿ ಹೆಂಗೈತಿ ಇಲ್ಲಿ ಜಾಗ. ಇಲ್ಲಿ ಮಧ್ಯದಲ್ಲಿ ಯಾವ್ದಾರು ಹಾವು ಗೀವು ಇದ್ಬಿಟ್ರೆ.
ನೀನು ಹೇಳಲ್ಲ,
ನೋ, ನಮ್ಮ ಮನೆ ಹತ್ರ ಹೆಬ್ಬಾವು ಹೆಂಗ್ ಹಿಡ್ದಿದ್ರು ಗೊತ್ತಾ? ಇಷ್ಟುದ್ದ ಐತ್ ಕಣೋ ಒಂದು ಹೆಬ್ಬಾವು.
ನಿನ್ನೆ ಹಿಡ್ಕೊಂಡು ಹೋಗಿರ. ಈ ಕಡೆ ಕಾರ್ತಿಕ್ ಇರುತ್ತಲ್ಲ ನಮ್ಮೂರ್ ಕಡೆ, ಎಲ್ಲ ದೇವಸ್ಥಾನದಲ್ಲಿ ಬೆಳಗ್ಗೆ ಪ್ರಸಾದ ಕೊಡ್ತಾರೆ ಕಣ.
ಗೈಸ್ ನಿಜ ಕಲ್ ಮಾತ್ರ ಎಷ್ಟು ಬೆಚ್ಚಗೈತೆ ಅಂದ್ರೆ ಚಿನ್ನಿ ಮಾತ್ರ.
ಅದು ಬೇರೆ.
ಆಮೇಲೆ ಅವ್ರೇನು ಹೇಳಿಲ್ವಾ?
ನೀವು ಎಲ್ಲ ಉರಿಸ್ತಾರೆ. ಉರ್ಸೋದ
ಅಲ್ಲ, ಆಮೇಲೆ ಏನ್ ಮಾತಾಡ್ಲೇ ಇಲ್ಲ.
ನಾನ್ ರೇಗ್ಬಿಟ್ಟು ಬಂದ್ಬಿಡೋದು ಅನ್ಕೊಂಡೆ, ಸುಮ್ನೆ ಯಾಕೆ.
ಹಾ ಗೈಸ್ ನೋಡಿ ಇಲ್ಲಿ, ಏಯ್ ನೀನ ಯಾಕೆ ಗೈಸ್ ಅಲ್ಲಿ ಇಲ್ಲೊಂದು ಅಕ್ಕಿ ಬರುತ್ತೆ ಗುರು ನೋಡಿ, ಈಗ ಅಲ್ಲಿ ಆರುತ್ತೆ, ಮತ್ತೆ ಸ್ವಲ್ಪ ನಿಲ್ಲುತ್ತೆ. ಏನ್ ಬಿತ್ತಾ? ಹಾ.
ಅಲ್ಲಿ ನೋಡು, ಅಲ್ಲಿ ಅಷ್ಟು ದೂರದಿಂದ ಒಂದು ಬತ್ತೈತೆ ನೋಡು.
ಏನು?
ಪುನಃ ಕೆಳಗಡೆ ಹೋಯ್ತು.
ಅಕ್ಕಿನ ಎಲ್ಲೈತ್ಲಾ? ಹಾಂ ಹಾಂ, ಬಂತು ಬಂತಲ್ಲ.
ಫೋಟೋ ತೆಗಿ, ಚೆನ್ನಾಗಿ ಬರುತ್ತೆ.
ಗೈಸ್ ಬಂತು ಮತ್ತೆ ಅಕ್ಕಿ. ನೋಡಿ ನೋಡಿ ಆರುತ್ತೆ, ಮತ್ತೆ ಅಲ್ಲಿಗೆ ಹೋಗಿ ನಿಲ್ಲುತ್ತೀಗ. ಎಲ್ಲ ನಿಲ್ತಾನೆ ಇಲ್ವಲ್ಲ, ಅದು ಆರ್ತಾನೆ ಐತೆ.
ಕಣ ಮತ್ತೆ. ಏ, ಇಲ್ಲಿ ಇಲ್ಲಿ ನೋಡು ನೋಡು.
ನಿಲ್ತಾ? ಹಾ, ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ.
ಯಾವ ಅಕ್ಕಿ ಇದು?
ಯಾವ್ದೆಲ್ಲೋ ಇಲ್ಲಿ ಇಲ್ಲಿ ನಿಮ್ಮ ಮಾಮೂಲಿ ಕೂತಿರಲ್ವೇನೋ ಅದೇ ಅನ್ಸುತ್ತೆ. ಗೈಸ್ ಇವಾಗ ಹಂಗೆ ಬರ್ತಾ ಒಂದ್ ಅರ್ಧ ಕೆಜಿ ಆಯ್ತಾ, ಒಂದ್ ಅರ್ಧ ಕೆಜಿ ಬಾಳೆಹಣ್ಣು ತಗೊಂಬಂದೆ. ಹಂಗೆ ಒಂದು 6 ಪಚ್ಚ ಬಾಳೆಹಣ್ಣು, ಅಂದ್ರೆ ಅರ್ಧ ಕೆಜಿ ಪುಟ್ಟ ಬಾಳೆ, ಒಂದು 6 ಪಚ್ಚ ಬಾಳೆಹಣ್ಣು ತಗೊಂಡ್ ಬಂದೆ. ಏನಕ್ಕೆ ಅಂದ್ರೆ ನಮ್ಮ ಚಾರ್ಲಿಗೆ ಪುಟ್ಟ ಬಾಳೆಹಣ್ಣು. ನೋಡಿ ಬಾಳೆಹಣ್ಣು ಅಂದ ತಕ್ಷಣನೇ ಎದ್ದ.
ಬಿಡು ಆಮೇಲೆ.
ತಗ, ಅದೇ ಆಮೇಲೆ ಹಾಕೋಣ.
ಕೂರೋಗಲಿ ಕೂರಲ್ಲೇ ಬರಲಿ ಕೂರೋ.
ನಿಮಗೂ ಗಂಟ್ಲು ನೋವು ಏನಾದರೂ ಐತಾ ಪಾಪ? ಐತಾ ನಿಮಗೂ?
ಕೆಮ್ಮು.
ಇದು ಸ್ಟೆಪ್ಸಿಲ್ಸ್ ತಂದಿದ್ದೀನಿ, ಒಂದೊಂದು ಹಂಗೆ ಬೇಕಾದ್ರೆ ಬಾಯಿಗೆ ಹಾಕೊಳ್ಳಿ.
ಕಾಫಿ ಕುಡ್ದು ಹಾಕೊಳ್ಳೋದೆ.
ಇದು ಸ್ಟೆಪ್ಸಿಲ್ಸ್ ತಂದಿದ್ದೀನಿ, ಗಂಟ್ಲು ನೋವು ಏನಾರು ಇದ್ರೆ ಬಾಯಿಗೆ ಹಾಕ. ಹಾಂ.
ಕಾಫಿ ಕುಡ್ದ್ಬಿಟ್ಟಿನಿ.
ನಂಗೂ ಮಾಡ್ತಿದ್ಯಾ ಮಾಡತ್ಲಾಗೆ?
ಗಂಟ್ಲು ನೋವು ಕಡಿಮೆ ಆಯಿತು.
ಹೌದಾ? ನಂಗೂ ಕಡಿಮೆ ಆಗಿತ್ತು ಈ ಗಾಳೀಲಿ ಹೋದ್ನಲ್ಲ.
ಬಿಸಿನೀರು ಬಂದು ಬಂದು ಬಿಸಿನೀರು ಒಸಿ ಕುಡಿತಿಲ್ಲ.
ಅಮ್ಮ, ಅಯ್ಯೋ ಚು, ಪಾರ್ಲೆಜಿ ಬಿಸ್ಕೆಟಾರು ತಗೊಬರ್ಬೇಕಿತ್ತು ಕಣಮ್ಮ ನಾನು. ನನಗೆ ನಿನ್ನೆಯಿಂದನೋ ಮೊನ್ನೆಯಿಂದನೋ ಪಾರ್ಲೆಜಿ ಬಿಸ್ಕೆಟಿಗೆ ಎಷ್ಟು ತಿನ್ನೋಣ ಅಂತ ಕಾಫಿ ಸೊ ಮರ್ತೇ ಹೋಯ್ತು. ಛೇ.
ಏನ?
ಪಾರ್ಲೆಜಿ ಬಿಸ್ಕೆಟ್.
ನಾನು ನೋಡಿದ್ದೆ ಯಾವ ಥರ ಅಂಗಡಿಗೆ ಹೋಗಿರೋ.
ಇಲ್ಲ, ಅದಕ್ಕೆ ಹೇಳ್ತೀನಿ. ಗೈಸ್, ಈಗ ಸ್ವೆಟ್ರ್ ಹಾಕೊಂಡಿದ್ದೀನಿ. ಏನಕ್ಕೆ ಅಂದರೆ ಈಗ ಮೆಡಿಕಲ್ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಬರೋಣ ಅಂತ. ಏನಕ್ಕೆ ಅಂದರೆ ತಲೆ ನೋವ್ತೈತಲ್ಲ, ಅದು ತಲೆ ನೋವ್ತೈತೆ ಅಂತಿದ್ದೀನಿ. ಇದಕ್ಕೆ ಗಂಟ್ಲು ನೋವ್ತೈತಲ್ಲ, ಅದಕ್ಕೆ ಟ್ಯಾಬ್ಲೆಟ್ ತಗೊಬಿಟ್ರೆ ಬೆಸ್ಟ್. ಇಲ್ಲಾಂದರೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮೆಲ್ಲೂ ನುಂಗಕ್ಕಾಗಲ್ಲ, ಅಷ್ಟೊಂದು ನೋವ್ತಿರುತ್ತೆ. ಅದಕ್ಕೆ ಈಗ ಹೋಗಿ ಟ್ಯಾಬ್ಲೆಟ್ ತಗೊಬಿಟ್ಟು ಬರೋಣ. ನಿಂಗೂ ತರ್ಲತ್ಲಾಗೆ ಗಂಟ್ಲು ನೋವು?
ನಂಗೆ ಐತೆ. ಈತೆ ಪಪ್ಪ ತಂದಿರೋ ನನಗೆ.
ಹೌದಾ?
ಪಪ್ಪಂಗೆ ಈತ ಕೇಳು, ಪಪ್ಪಂಗಿಲ್ಲ ಅಂದರೆ ತಂದ್ಕೊಡು.
ಪಾಪ, ಟ್ಯಾಬ್ಲೆಟ್ ತರಲ್ಲ ನಿಮಗೂ ಗಂಟ್ಲು ನೋವಿಂದು?
ಹ್ಞೂಮ್ಮ. ಗಂಟ್ಲು ನೋವಲ್ಲ ಮರೆ, ಶೀತ ಕೆಮ್ಮು.
ಮತ್ತೆ? ಶೀತ ಕೆಮ್ಮು. ಎಷ್ಟು ತರಲಿ? ಎರಡೆರಡು ತರಲಾ?
ಹಾಂ, ಎರಡೆರಡು ತಬ್ರವ ಒಳ್ಳೇದು ಕೊಡಿ ಅಂತ.
ಚಾರ್ಲಿ ನೋಡಿ ಇಲ್ಲಿ ಹೆಂಗ್ ಮಲ್ಗವನೆ. ಏನ್ಲಾ? ಆದ್ರೂ ಗುರು, ಅಜ್ಜಿ ಏನ್ ಚಳಿ ಅಂದ್ರೆ ಹೊರ್ಗಡೆ ತುಂಬಾನೇ ಚಳಿ ಗುರು. ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆ ಹೊತ್ತು ಸಕ್ಕ ಚಳಿ ಇರುತ್ತೆ. ಅಂಕಲ್, ಅಣ್ಣ, ಇದು ಒಳ್ಳೆ ಟ್ಯಾಬ್ಲೆಟ್ ಕೊಡಿ ಅಣ್ಣ ಶೀತಕ್ಕೆ ಅಪ್ಪಂಗೆ. ಹಂಗೆ ಅಂಕಲ್, ಇದ್ ಕೊಡಿ ಗಂಟ್ಲು ನೋವಿಗೆ ನನಗೆ. ಇದು ಯಾವ್ದಾರು ಒಂದು ಹಳೆ ಬಟ್ಟೆ ಐತಾ?
ಈತಲ್ಲ.
ಹಾ,
ಹಾಕೊಂಡಿರೋದೆ.
ಹೇಳಮ್ಮ.
ಏನಕ್ಕೆ?
ಶೂ ಒರ್ಸ್ಕೊಳಕ್ಕೆ.
ಬೆಳಗ್ಗೆ ಕೊಡ್ತೀನಿ ತಗೋ.
ಟೈಮ್ ಆಯ್ತದೆ.
ಹ್ಞೂ, ಕೊಡ್ತೀನಿ ಹೋಗು, ಆಯಿತು.
ಹಂಗೆ ಒದ್ದೆ ಬಟ್ಟೆ ಮಾಡ್ಕೊಂಡು ಹಂಗೆ ಒರ್ಸೋಣ ಅಂತ.
ಹ್ಞೂ, ಕೊಡ್ತೀನಿ.
ಏಯ್ ಹೋಗ, ಊಟ ಊಟ ಮಾಡೋ ಚಾರ್ಲಿ ಬೇಗ. ಗೈಸ್, ಆ್ಯಕ್ಚುಲಿ ಇಲ್ಲಿ ಒಂದು ಶೂಸ್ ನೋಡ್ತಿದ್ದೀರಲ್ಲ, ನಾಳೆ ಇದು ವೈಟ್ ಶೂಸು ಕಾಲೇಜಿಗೆ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಇದು ಸ್ವಲ್ಪ ಗಲೀಜಾಗೈತೆ ನೋಡಿ ಇಲ್ಲಿ. ನನಗೆ ವೈಟ್ ಶೂಸ್ ಹಿಂಗೆಲ್ಲ ಇರಬಾರ್ದು ಗುರು, ಅದರಲ್ಲೂ ವೈಟು ಎದ್ದೆದ್ದು ಕಾಣ್ತಿರುತ್ತೆ. ಅದಕ್ಕೆ ಇದನ್ನು ಒರ್ಸೋಣ ಅಂತ ಇವಾಗ ನಮ್ಮ ಅಮ್ಮನ್ನ ಕೇಳಿದೆ, ಯಾವ್ದಾರು ಒಂದು ಬಟ್ಟೆ ಐತಾ ಅಂತ. ಅಂದರೆ ಒದ್ದೆ ಬಟ್ಟೆ ಮಾಡ್ಕೊಂಡು ಒರ್ಸಿದ್ರೆ ಬೆಸ್ಟು. ಕ್ಲೀನಾಗಿ ತೊಳೆದ್ರೆ, ಅಂದರೆ ಫುಲ್ಲು ನೀರು ಹಾಕೆಲ್ಲ ತೊಳೆದ್ರೆ ಅದೇ ಒಣಗಲ್ಲ. ಈಗ ಅದು ಬೇರೆ ಈಗ ಚಳಿ ಟೈಮು, ಬಿಸಿಲೂ ಇಲ್ಲ, ಬೆಳಗ್ಗೆ ಹೊತ್ತು ಫುಲ್ಲು ಮಂಜಿರುತ್ತೆ, ಅವಾಗ ಶೂಸು ಒಣಗಲ್ಲ. ಅದಕ್ಕೆ ಬೆಸ್ಟು ಒದ್ದೆ ಬಟ್ಟೆ ತಗೊಂಡು ಒರೆಸಿ, ಆಮೇಲೆ ಮತ್ತೆ ಡ್ರೈ ಬಟ್ಟೆಲೆ ಅದನ್ನು ನೀರನ್ನು ತೆಗೆದ್ರೆ ಆಯಿತು. ಊಟ ಮಾಡಾಕ ಚಾರ್ಲಿ, ಬೇಗ ಊಟ ಮಾಡಿ ಬೇಗ.
ಬೈಲಿ, ಇದು ನಂಗೂ ಬಿಸಿನೀರು ಇಡ್ತೀಯಾ? ಮಾತ್ರೆ ನುಂಗ್ತೀನಿ. ಅದು ಅವಾಗಲೇ ಕುಡ್ಕೊಂಡೆ ಕಣಮ್ಮ. ಓಕೆ ಗೈಸ್, ಸತ್ಲಾಗಿ ವ್ಲಾಗುವ ಎಂಡ್ ಮಾಡ್ತೀನಿ ಗೈಸ್. ಶೂಸ್ ಎಲ್ಲ ಒರ್ಸ್ಕೊಂಡೆ ಅಂತೂ ಕ್ಲೀನಾಗಿ ಕ್ಲೀನ್ ಆಯಿತು. ನಾಳೆ ಬೇರೆ ಬೆಳಗ್ಗೆ ಕಾಲೇಜ್ ಐತೆ, 8:30ಗೆ ಐತೆ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ.